ಶ್ರೀ ಕ್ಷೇತ್ರ ಶಾಂತಿಧಾಮ ಕ್ಷೇತ್ರದಲ್ಲಿ ಇವತ್ತು ಪ್ರಸನ್ನ ಸೋಮೇಶ್ವರ ಸ್ವಾಮಿಯ ಒಂದು ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೆದಿದೆ. ಅದರಲ್ಲಿ ತಮ್ಮದೇ ಆದಂತಹ ಒಂದು ವಿಶೇಷ ಸೇವೆ ಇದೆ ಅಂತ ಹೇಳ್ತಾ ಇದ್ದಾರೆ. ಸರ್, ಏನ್ ಮಾಡಿದ್ದಾರೆ? ನಿಮ್ಮ ಸೇವೆ ಹೇಗಿದೆ?
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ್ ಅಂತ. ಇಲ್ಲಿ ನಾನು ಬಂದಿದ್ದು ಒಂದ್ 2 ವರ್ಷ ಮುಂಚೆ. ಅವಾಗ ಸ್ವಾಮಿಗಳು ಹಿಂಗೆ ಹೇಳಿದ್ರು, ಈ ತರ ಈ ತರ ಅಂತ ದೇವಸ್ಥಾನ ಅಂತ. ಅವಾಗ ಸರಿ ಆಯ್ತು ಮಾಡಿ ಸ್ವಾಮಿ ಅಂತ ಹೇಳಿ, ಅದಕ್ಕೆ ನಮ್ ಕಡೆಯಿಂದ ಅದೇ ಈ ತರ ಶಿವಂದು ದೇವಸ್ಥಾನ ನಿರ್ಮಾಣ ಮಾಡ್ಕೊಟ್ವಿ. ಆಮೇಲೆ ಅದೊಂದು ಅದೇ ಅದು ನಮ್ ಕಡೆಯಿಂದ ಒಂದು ಸೇವೆ, ಈ ನಮ್ ಫ್ಯಾಮಿಲಿ ಕಡೆಯಿಂದ ಒಂದು ಸೇವೆ ಮಾಡ್ಕೊಟ್ವಿ ನಾವು. ನಾವು ಮೇನ್ ಅದೇ ಶನಿಮನೇಶ್ವರ ದೇವಸ್ಥಾನಕ್ಕೆ ರೆಗ್ಯುಲರ್ ಆಗಿ ಬರ್ತಾ ಇದ್ವಿ ಮುಂಚೆ, ನಮ್ಮ ಡ್ಯಾಡಿ ನಾನು ಎಲ್ಲ ಬಂದಾಗ ಹಂಗೆ ನಮ್ಗೊಂದೇನೋ ಒಂದು ಅನ್ಕೊಂಡಿದ್ದೆಲ್ಲ ಆಯ್ತು, ಅದಕ್ಕೆ ಸರಿ ಅಂದ್ಬಿಟ್ಟು ಹಂಗೆ ನಾವು ಮಾಡ್ಸೋಣ, ಒಳ್ಳೇದಾಗುತ್ತೆ ಒಂದ್ 4 ಜನಕ್ಕೆ ಅಂದ್ಬಿಟ್ಟು ಮಾಡ್ಕೊಟ್ವಿ ಅಷ್ಟೇ.
ತಮ್ಮ ಹಿನ್ನೆಲೆ ತಮ್ದು ಯಾವ ಊರು?
ನಾವು ಬಂದು ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಕಮ್ಮಸಂದ್ರ ಅಂತ ನಮ್ಮ ಊರು. ಅಲ್ಲಿ ವಾಸವಾಗಿರೋದು ನಾವು.
ಇಲ್ಲಿ ಬಂದ್ಮೇಲೆ ಏನೆಲ್ಲ ಬದಲಾವಣೆ ದೇವ್ರನ್ನ ಬೇಗ ಮಾಡ್ಬೇಕು, ಇಲ್ಲೇ ಮಾಡ್ಬೇಕು ಅಂತ
ಬದಲಾವಣೆ ಅಂದ್ರೆ ಆಗಿದಾವೆ. ಸ್ವಲ್ಪ ಇಲ್ಲಿ ಜಾಗ ಎಲ್ಲ ತಗೊಂಡ್ವಿ ಅವಾಗ. ಅವಾಗ ಬಂದ್ ಹಿಂಗೆ ಬೇಡ್ಕೊಂಡು ಎಲ್ಲ ತಗೊಂಡ್ವಿ. ಆಮೇಲೆ ತಿರ್ಗಾ ಸ್ವಲ್ಪ ಅವು ಇವು ಪೇಪರ್ ವರ್ಕ್ ಅವು ಇವು ಅಂತ ಸ್ವಲ್ಪ ಡಿಲೇ ಆಯ್ತು, ಅವೆಲ್ಲ ಆಯ್ತು ಆಮೇಲೆ. ಸೊ ಅದಕ್ಕೆ ಸರಿ ಆಯ್ತು ಅಂದ್ಬಿಟ್ಟು ಹಂಗೆ ಇಲ್ಲಿ ಬಂದ್ಮೇಲೆ ಸ್ವಲ್ಪ ಒಳ್ಳೇದಾಯ್ತು. ಹಂಗೆ ಮಾಡ್ಸಿದ್ವಿ, ಒಂದು ಸೇವೆ ಮಾಡ್ಕೊಟ್ಟು.
ವಿಶೇಷವಾಗಿ ನೀವು ಅಂದ್ಬಿಟ್ಟು ದೇವಿಶ್ರೀ ಗುರೂಜಿಯವರು ಇರೋದು.
ಹೌದೌದು ಹೌದು,
ಆ ವಿಗ್ರಹಕ್ಕೆ ನೀವೊಂದು ಏನ್ ಅನ್ಸುತ್ತೆ?
ಹಾಲಿ ಹಾಲಿ
ತುಂಬಾ ಖುಷಿ ಆಗುತ್ತೆ. ಅಂತ ದೊಡ್ಡ ಮಹಾ ವ್ಯಕ್ತಿ ವಿಗ್ರಹ ಕೊಟ್ಟು ಅದಕ್ಕೆ ನಾವು ಈ ತರ ಮಾಡ್ಕೊಟ್ಟಿದೀವಿ ಅಂದ್ರೆ ನಮ್ದೇನೋ ಇತ್ತೇನೋ, ಯಾವ್ದಾದ್ರು ಯಾವ ಜನ್ಮದಲ್ಲಿ ಋಣ ಏನಿತ್ತೋ ಗೊತ್ತಿಲ್ಲ. ಸೊ ಮಾಡ್ಬೇಕು ಅಂತ ಇತ್ತೇನೋ ಮಾಡಿದೀವಿ, ಅದೇ ಸಂತೋಷ ಆಗ್ತದೆ.
ಕ್ಷೇತ್ರದ ಬಗ್ಗೆ ಭಕ್ತಾದಿಗಳಿಗೆ ಏನಾದ್ರು ಹೇಳ್ಬೇಕು? ನಾವು ತುಮಕೂರಲ್ಲಿ ಏನು?
ಭಕ್ತಾದಿಗಳು ಎಲ್ಲರಿಗೂ ಒಳ್ಳೇದಾಗ್ಲಿ ಫಸ್ಟ್. ಅದಾದ್ಮೇಲೆ ಅವರು ಏನೋ ಅವ್ರ ಕೈಲಾಗಿದ್ದ ಸೇವೆ ಬಂದು ನೆಕ್ಸ್ಟ್ ಏನಾದ್ರು ಒಂದು ಇಲ್ಲೇ ಅಲ್ಲ ಎಲ್ಲಾನ ಆಗ್ಲಿ, ಅವ್ರಿಗೆ ಏನ್ ಅನ್ಸುತ್ತೋ ಅದು ಮಾಡ್ಕೊಡ್ಲಿ. ದೇವ್ರಿಗೆ ಮಾಡಿದ ಏನು ತಪ್ಪೇನಿಲ್ಲ. Okay, thank you.
ಸರ್ವೇ ಜನೋ ಸುಖಿನೋ ಭವಂತು.